Good morning friends. Day 3 start ಆಯಿತು. ಇವತ್ತಿನ ಕಾರ್ಯಕ್ರಮ ಬಂದ್ಬಿಟ್ಟು ಮಳೆ ಕಾರ್ಯಕ್ರಮ.
ಮಳೆ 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 ಒಲವಿನ ಸುರಿಮಳೆ.
ಗೇರಪ್ ಆಗಿ ಎಲ್ಲ ಗಾಡಿಗಳಿಗೆ ಲಗೇಜ್ ಕಟ್ಕೊಂಡು ಹೊರಟಿದ್ದೀವಿ. ಸೊ ಈಗ ನಮ್ಮ ಪಯಣ ATTUKAD falls ಅಂತ. 107 ರೂಪಾಯಿ 20 ಪೈಸೆ.
ಕರ್ನಾಟಕಗೆ ಕಂಪೇರ್ ಮಾಡ್ತೀನಿ ಅಂತಂದ್ರೆ ಅಲ್ಲಿಗೂ ಇಲ್ಲಿಗೂ 5 ರೂಪಾಯಿ ಜಾಸ್ತಿ.
ಹಾ ಹೌದು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ವಾಟರ್ ಫಾಲ್ಸ್ ಓಪನ್ ಇರ್ಕಣ. ಏನ್ರಿ ಬ್ರೋ, ಹಿಂಗ್ ನಡ್ಕೊಂಡು ಹೋದ್ರೆ ವಾಟರ್ ಫಾಲ್ಸು. ಸ್ನೇಹಿತರೆ ಬನ್ನಿ, ಒಂದು ವ್ಯೂ ತೋರಿಸ್ತೀನಿ. ಬನ್ನಿ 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 ಬನ್ನಿ. ಸೌಂಡ್ ಕೇಳಿಸ್ತಿದ್ಯಾ? ನೋಡಿ ಹೆಂಗಿದೆ. ಅಯ್ಯಯ್ಯೋ ಅಮ್ಮಮ್ಮ. ಅಲ್ಲ ಕಟ್ಸಕ್ಕಾದ್ರೆ ಹೆಂಗ್ ಕಟ್ಸ್ತಾ, ಡೇಂಜರ್ ಇರ್ಲಿ. ಯಪ್ಪ. ಹಾ ಆದ್ರೂ ಮಚ್ಚ ಪಿಲ್ಲರ್ ಒಂದು ಹೋದ್ರೆ ಈ ಮೇಲ್ಗಡೆ ಬೇರೆ 20 ರೂಪಾಯಿ ಅಂತ ಗುರು. ATTUKAD water ಫಾಲ್ಸ್ನ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ.